ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಲಗ್ನದಲ್ಲಿ ಏನಾದರೂ ಗುರು ಗ್ರಹ ಇದ್ದರೆ ಏನೆಲ್ಲ ಫಲ ಕೊಡ್ತದಂತ ತಿಳ್ಕೊಳ್ಳೋಣ. ನಾವು ಹೋದ ವಿಡಿಯೋದಲ್ಲಿ ರವಿ ಇದ್ದರೆ ಏನು ಫಲ, ಚಂದ್ರ ಇದ್ದರೆ ಏನು ಫಲ ಅಂತ ತಿಳ್ಕೊಂಡಿದ್ದೀವಿ. ಬಟ್ ಈ ವಿಡಿಯೋದಲ್ಲಿ ಲಗ್ನದಲ್ಲಿ ಗುರು ಇದ್ದರೆ, ಗುರುಗ್ರಹ ಲಗ್ನದಲ್ಲಿದ್ದರೆ ಏನೆಲ್ಲ ಫಲ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಯ ನಾವು ಪರ್ಸನಾಲಿಟಿ ಬಗ್ಗೆ ತಿಳ್ಕೊಳ್ಳೋ ಮೊದಲು ಲಗ್ನದಲ್ಲಿ ಗುರು ಯಾವ್ಯಾವ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತಾ ಅಂತ ನೋಡೋದಾದರೆ, ಮೇಷ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ಕಟಕ ಲಗ್ನದಲ್ಲಿ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ಸಿಂಹ ಲಗ್ನದಲ್ಲಿ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ವೃಶ್ಚಿಕದಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ಧನು ಮೀನದಲ್ಲಿ ಕೂಡ ಒಂದು ಮಟ್ಟಿಗೆ ಒಳ್ಳೆ ಫಲ ಕೊಡ್ತದೆ. ಈಗ ಲಗ್ನದಲ್ಲಿ ಗುರು ಇದ್ದರೆ ಏನೆಲ್ಲ ಫಲ ಅಂತ ನೋಡೋಣ. ಸಾಮಾನ್ಯವಾಗಿ ನಾವು ಲಗ್ನದಲ್ಲಿ ಗುರು ಇರೋ ಮೊದಲು ಗುರುವಿನ ಬಗ್ಗೆ ನೋಡೋದಾದರೆ, ಗುರು ಅಂದರೆ ವಿದ್ಯೆ, ಆಮೇಲೆ ಹಣ, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಒಂದು ಧರ್ಮ, ನಿಮ್ಮ ಧರ್ಮದ ಒಂದು ನಂಬಿಕೆ, ಆಮೇಲೆ ಪ್ರಯಾಣ, ಅದರಲ್ಲೂ ಕೂಡ ಲಾಂಗು ಟ್ರಾವೆಲ್ಲು, ಮದುವೆ, ಭಾಗ್ಯ, ಇದರ ಬಗ್ಗೆ ಕೂಡ ನೀವು ಗುರುವಿನ ಒಂದು ಈ ವಿಷಯದಲ್ಲಿ ನೋಡ್ಬೋದು. ಈಗ ಲಗ್ನದಲ್ಲಿ ಗುರು ಇದ್ದರೆ ಏನೆಲ್ಲ ಫಲ ಅಂತ ನೋಡೋದಾದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಯಾವುದು ಇದು ನಿಮ್ಮದು ಲಗ್ನ ಯಾವುದು ಬೇಕಾದರೂ ಕೂಡ ಆಗಿರ್ಬೋದು, ಲಗ್ನ ಯಾವುದು ಬೇಕಾದರೂ ಆಗಿರ್ಬೋದು. ಈಗ ಇಲ್ಲಿ ಇದು ಲಗ್ನ ಆಗಿ ಏನಾದರೂ ಇಲ್ಲಿ ಲಗ್ನದಲ್ಲಿ ಏನಾದರೂ ಗುರು ಇದ್ದರೆ ಆವಾಗ ಆ ವ್ಯಕ್ತಿ ತುಂಬ ಮೀಡಿಯಮ್ ಹೈಟ್ ಇರ್ತಾರೆ ಅವರು. ಅಂದರೆ ಜಾಸ್ತಿ ಉದ್ದನೂ ಇರಲ್ಲ, ಜಾಸ್ತಿ ಗಿಡ್ಡನೂ ಇರಲ್ಲ. ಮತ್ತು ಅವರದ್ದು ಬಣ್ಣ ಎಲ್ಲೋ ಆಗಿರ್ತದೆ, ಅವರ ಒಂದು ದೇಹದ ಬಣ್ಣ ಎಲ್ಲೋ ಅಂದರೆ ಹಳದಿ ಕಲರ್ ಆಗಿರ್ತದೆ. 100ಕ್ಕೆ 100% ಇದೇ ಥರನೇ. ಲಗ್ನದಲ್ಲಿ ಗುರು ಇರುವಂಥ ಯಾವುದೇ ವ್ಯಕ್ತಿ ಆಗಿರಲಿ, ಅವನು ಯಾವುದೇ ಧರ್ಮದವನಾಗಿರಲಿ, ಯಾವುದೇ ಒಂದು ಜಾತಿ ಆಗಿರಲಿ, ಬಟ್ ಅವ್ರದ್ದು ಕಲರ್ ಹಳದಿ ಆಗಿರ್ತದೆ ಮೈ ಬಣ್ಣ. ಮತ್ತು ಇವರು ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳು, ಇದು ಲಗ್ನದಲ್ಲಿ ಗುರು ಇದ್ದರೆ ಬೇರೆ ಏನಾದರೂ ದೋಷ ಇದ್ದರೆ ಅದು ನಿವಾರಣೆ ಆಗ್ತದೆ ಅಂತ ಹೇಳಲಾಗಿದೆ. ಮತ್ತು ತುಂಬ ಒಂದು ನಾಲೆಜ್ ಇರ್ತದೆ ಇವರಿಗೆ. ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳಿಗೆ ತುಂಬ ಒಂದು ನಾಲೆಜ್ ಇರ್ತದೆ. ಆಮೇಲೆ ಇವರಿಗೆ ಸಮಾಜದಲ್ಲಿ ರೆಸ್ಪೆಕ್ಟ್ ಸಿಗ್ತದೆ, ಆಟೋಮೆಟಿಕ್ಕಾಗಿ ರೆಸ್ಪೆಕ್ಟ್, ಗೌರವ ಸಿಗ್ತದೆ. ತುಂಬ ಜ್ಞಾನಿಯಾಗಿರ್ತಾರೆ, ತುಂಬ ಸ್ಪಿರಿಚುವಲ್ ಆಗಿರ್ತಾರೆ ಇವರು. ಲಗ್ನದಲ್ಲಿ ಗುರು ಅಂತ ವ್ಯಕ್ತಿಗಳು ತುಂಬ ಸ್ಪಿರಿಚುವಲ್ ಆಗಿರ್ತಾರೆ. ಯಾವಾಗ ನೋಡಿದರೂ ದೇವರು ಧರ್ಮದ ಬಗ್ಗೆನೇ ಮಾತಾಡ್ತಾರೆ. ಯಾಕಂದರೆ ಇವರು ಧರ್ಮವನ್ನು ಬಿಟ್ಕೊಡಲ್ಲ, ಧರ್ಮ ದೇವರನ್ನು ಬಿಟ್ಕೊಡಲ್ಲ. ಮತ್ತು ಜನರು ಇವರ ಪ್ರಭಾವಕ್ಕೆ ಬೇಗ ಒಳಗಾಗ್ತಾರೆ. ಲಗ್ನದಲ್ಲಿರುವ ಗುರುರಂಥ ವ್ಯಕ್ತಿಗಳ ಪ್ರಭಾವ ವಲಯಕ್ಕೆ ಬೇಗ ಜನರು ಒಳಗಾಗ್ತಾರೆ. ಅಂದರೆ ಅಷ್ಟೊಂದು ಇವರಿಗೆ ಒಂದು ಆ ಒಂದು ಪವರ್ ಇರ್ತದೆ. ಒಂಥರ ತುಂಬ ಒಂದು ಅಟ್ರಾಕ್ಷನ್ ಪವರ್ ಇರ್ತದೆ ಇವರಿಗೆ. ತುಂಬ ಅವ್ರದ್ದೊಂದು ಓರ ಅಂತಾರಲ್ಲ, ತೇಜಸ್ಸು, ಆ ಒಂದು ಅಷ್ಟೊಂದು ತುಂಬ ಚೆನ್ನಾಗಿರ್ತದೆ ಅವ್ರದ್ದು.
ಮತ್ತು ಇವ್ರದ್ದು ಬರ್ತಾದ ಮೇಲೆ, ಇವರ ಬರ್ತಾದ ಮೇಲೆ ಇವರ ಮನೆಯವರಿಗೆ ತುಂಬ ಲಕ್ ಬದಲಾಗ್ತದೆ. ಅಂದರೆ ಇವರು ಯಾವುದೇ ಒಂದು ಮನೆಯಲ್ಲಿ ಬರ್ತಾದರೆ ಅವರ ಮನೆಯ ಲಕ್ ತುಂಬ ಚೇಂಜ್ ಆಗ್ತದೆ, ತುಂಬ ಒಂದು ಇಂಪ್ರೂವ್ಮೆಂಟ್ ಆಗ್ತದೆ ಲಕ್ಕಲ್ಲಿ, ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳದ್ದು. ಮತ್ತು ಹೆಲ್ತ್ ತುಂಬ ಚೆನ್ನಾಗಿರ್ತದೆ ಇವ್ರದ್ದು, ಹೆಲ್ತ್ ಸಮಸ್ಯೆ ಕಮ್ಮಿ ಅಂತ ಹೇಳ್ಬೋದು. ಮತ್ತು ಜನರನ್ನು ಅರ್ಥ ಮಾಡಿಕೊಳ್ಳುವಂಥ ಒಂದು ಕೆಪಾಸಿಟಿ, ಮತ್ತು ತುಂಬ ಗಂಭೀರ ಪ್ರವೃತ್ತಿ, ತುಂಬ ಸೀರಿಯಸ್ ಆಗಿರ್ತಾರೆ ಇವರು, ಹುಡುಗಿ ಆಗಿರಲಿ ಹುಡುಗ ಆಗಿರಲಿ ತುಂಬ ಒಂದು ಗಂಭೀರ ಪ್ರವೃತ್ತಿ. ಮತ್ತು ಇವರಿಗೆ ಯಾವತ್ತೂ ಕೂಡ ಹಣಕಾಸಿನ ಕೊರತೆ ಆಗಲ್ಲ, ಮನಿ ಪ್ರಾಬ್ಲಮ್ ಯಾವತ್ತೂ ಕೂಡ ಆಗಲ್ಲ ಇವರಿಗೆ. ಏನಾದರೂ ಒಂದು ಮೂಲದಿಂದ ಹಣ ಬರ್ತಾ ಇರ್ತದೆ. ಮತ್ತು ಕೆಲಸದಲ್ಲಿ ಶಿಸ್ತು ಜಾಸ್ತಿ, ಲಗ್ನದಲ್ಲಿ ಗುರುರಂಥ ವ್ಯಕ್ತಿಗಳ ಕೆಲಸದಲ್ಲಿ ಶಿಸ್ತು ಜಾಸ್ತಿ, ಯಾವುದೇ ಕೆಲಸದಲ್ಲಿ ಒಂದು ಅಚ್ಚುಕಟ್ಟುತನ ಇರ್ತದೆ. ಇವರು ಸುಮ್ಮ ಸುಮ್ಮನೆ ಏನಾದರೂ ಒಟ್ಟಾರೆ ಒಂದು ಕೆಲಸ ಮಾಡಲ್ಲ. ಮತ್ತು ಇವರು ಇನ್ನೊಂದು ಅಂತ ಹೇಳಿದ್ರೆ ಇವರು ದೇಹದಲ್ಲಿ ದಪ್ಪ ಆಗಿರ್ತಾರೆ. ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ದಪ್ಪ ಆಗಿರ್ತಾರೆ. ಮೊದಲು ದಪ್ಪ ಇಲ್ಲದಿದ್ದರೂ ಕೂಡ ಆಮೇಲೆ ಒಂದು 30-40 ವರ್ಷದ ನಂತರ ಇವರು ದಪ್ಪ ಆಗ್ತಾ ಹೋಗ್ತಾರೆ ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳು. ಮತ್ತು ಇವ್ರದ್ದು ಒಂದು ಸ್ವಲ್ಪ ವೀಕ್ನೆಸ್ ಅಂತ ಹೇಳಿದ್ರೆ ಇವರೆಲ್ಲರನ್ನೂ ಬೇಗ ನಂಬಿ ಬಿಡ್ತಾರೆ. ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳು ಎಲ್ಲರನ್ನೂ ಬೇಗ ನಂಬಿ ಬಿಡ್ತಾರೆ. ಆ ಕಾರಣ ಇವರು ಮೋಸ ಹೋಗುವಂಥ ಚಾನ್ಸ್ ಜಾಸ್ತಿ. ಯಾಕಂದರೆ ಇವರನ್ನು ಮೋಸ ಮಾಡಲಿಕ್ಕೆ ತುಂಬ ಈಸಿ. ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳು ಮೋಸ ಹೋಗೋದು ಕೂಡ ಜಾಸ್ತಿ, ಮೋಸ ಮಾಡೋದು ಕೂಡ, ಇವರು ಮೋಸಕ್ಕೆ ಒಳಗಾಗೋದು ತುಂಬ ಜಾಸ್ತಿ. ಮತ್ತು ಬೇರೆಯವರ ಮೇಲೆ ಜಾಸ್ತಿ ನಿರೀಕ್ಷೆ ಮಾಡಲ್ಲ ಇವರು. ಅಂದರೆ ಇವರದ್ದೇನಿದೆ ಅದ್ರ ಮೇಲೆ ಇದು ಮಾಡ್ತಾರೆ. ಮತ್ತು ಸೋಷಿಯಲಲ್ಲಿ ತುಂಬ ಒಂದು ನೇಮ್ ಇರ್ತದೆ ಇವರಿಗೆ. ಸೋಷಿಯಲಲ್ಲಿ ತುಂಬ ಒಂದು ನೇಮ್ ಇರ್ತದೆ, ಜನಸಂಪರ್ಕ ಜಾಸ್ತಿ ಇರ್ತದೆ. ಮತ್ತು ಇವರು ಜಾಸ್ತಿ ಸಹ ಸೋಷಿಯಲ್ ಆಗಿಯೇ ಇದ್ರೇ ಒಳ್ಳೆಯದು. ಇವರು ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳು ಸೋಷಿಯಲಲ್ಲಿ ಜಾಸ್ತಿ ಆಗಿರೋದೇ ಒಳ್ಳೆಯದು, ಅದು ತುಂಬ ಇವರಿಗೆ ಲಾಭ ಆಗ್ತದೆ. ಮತ್ತು ಲಗ್ನದಲ್ಲಿ ಇಲ್ಲಿ ಗುರು ಇದ್ದರೆ ಇಲ್ಲಿ ಸೆವೆಂತಲ್ಲಿ 1 2 3 4 5 6 7 ಸೆವೆಂತಲ್ಲಿ ಗುರುವಿನ ದೃಷ್ಟಿ ಬೀಳ್ತದೆ. ಆ ಕಾರಣ ಇವರ ಲೈಫ್ ಪಾರ್ಟ್ನರ್ ಕೂಡ ತುಂಬ ಚೆನ್ನಾಗಿರ್ತಾರೆ ನೋಡಲಿಕ್ಕೆ. ಲಗ್ನದಲ್ಲಿ ಗುರು ಇದ್ದರೆ ಸೆವೆಂತಿಗೆ ಗುರು ದೃಷ್ಟಿ ಬೀಳ್ತದೆ. ಆ ಕಾರಣ ಇವರ ಲೈಫ್ ಪಾರ್ಟ್ನರ್ ಕೂಡ ತುಂಬ ಚೆನ್ನಾಗಿರ್ತಾರೆ. ಲೈಫ್ ಪಾರ್ಟ್ನರ್ ಇವ್ರ ಜೊತೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ, ಹೊಂದ್ಕೊಂಡು ಹೋಗ್ತಾರೆ. ಮತ್ತು ಇವ್ರ ಲೈಫ್ ಪಾರ್ಟ್ನರ್ ಕೂಡ ಒಂಥರ ಎಲ್ಲೋ ಬಣ್ಣ ಹೊಂದಿರ್ತಾರೆ, ಹಳದಿ ಬಣ್ಣ ಆಗಿರ್ತಾರೆ ಇವರು, ಗೋಧಿ ಬಣ್ಣ. ಇವ್ರ ಜೊತೆ ತುಂಬ ಒಂದು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಇವರು ತುಂಬ ಸಪೋರ್ಟಿವ್ ಆಗಿರ್ತಾರೆ ಇವ್ರ ಲೈಫ್ ಪಾರ್ಟ್ನರು. ಮತ್ತು ಇವರ ಸಂಗಾತಿ, ಇವರ ಲೈಫ್ ಪಾರ್ಟ್ನರು, ಇವರ ಒಂದು ಲೈಫ್ ಪಾರ್ಟ್ನರ್ ತುಂಬ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಒಳ್ಳೆ ಎಜುಕೇಟೆಡ್ ಆಗಿರ್ತಾರೆ. ಮತ್ತು ಒಳ್ಳೆ ಮನೆತನದಿಂದ ಬರ್ತಾರೆ ಇವರು, ಇವರ ಒಂದು ಗಂಡ ಅಥವಾ ಹೆಂಡತಿ.
ಮತ್ತು ಫ್ಯಾಮಿಲಿಯನ್ನು ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ ಇವರು. ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳು ಕುಟುಂಬವನ್ನು ತುಂಬ ಒಂದು ಚೆನ್ನಾಗಿ ಪ್ರೀತಿಸ್ತಾರೆ. ಕುಟುಂಬದ ಬಗ್ಗೆ ಜಾಸ್ತಿ ಒಂದು ಥಿಂಕಿಂಗ್ ಇರ್ತದೆ. ನೋಡಲಿಕ್ಕೆ ತುಂಬ ಲಕ್ಷಣ ಇರ್ತಾರೆ ಇವರು. ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳು ತುಂಬ ಲಕ್ಷಣವಾಗಿ ಒಳ್ಳೆಯ ಸಂಸ್ಕಾರ, ತುಂಬ ಚೆನ್ನಾಗಿರ್ತಾರೆ. ಮತ್ತು ಇವರಿಗೆ ನೆಗೆಟಿವ್ ಆಗೋದು ಕಮ್ಮಿ ಲೈಫಲ್ಲಿ. ಇವರನ್ನು ನೆಗೆಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋದಾಗಲಿ, ಇದು ನೆಗೆಟಿವ್ ಇವ್ರ ಜೀವನದಲ್ಲಿ ಆಗೋದು ತುಂಬ ಕಮ್ಮಿ, ಆಗುವಂಥ ಸಂಭವನೀಯತೆ ಕಮ್ಮಿ. ಯಾಕಂದರೆ ಆ ಗುರುಗ್ರಹದ ಒಂದು ಪ್ರಭಾವ ತುಂಬ ಚೆನ್ನಾಗಿ ಅಷ್ಟೊಂದು ಪವರ್ಫುಲ್ ಇರ್ತದೆ. ಮತ್ತು ಜೀವನದಲ್ಲಿ ಏನಾದರೂ ಒಂದು ಅಹಿತಕರ ಘಟನೆ ಆದರೆ ಅದರಿಂದ ಗುರು ಇವರನ್ನು ಸೇಫಾಗಿ ಮಾಡ್ತದೆ. ಯಾಕಂದರೆ ಇವರ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಅಹಿತಕರ ಘಟನೆ ಆಗಲ್ಲ, ಆ ಥರ ಆಗಲಿಕ್ಕೆ ಬಿಡಲ್ಲ. ಮತ್ತು ಇವರಿಗೆ ಇನ್ನೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳಿಗೆ ಲೈಫಲ್ಲಿ ಎಲ್ಲ ಇದ್ದರೂ ಕೂಡ ಏನೋ ಒಂದು ಕೊರತೆ ಥರ ಫೀಲ್ ಆಗ್ತದೆ. ಏನೋ ಒಂದು ಕೊರತೆ ಥರ ಅನ್ಸೋದು, ಎಲ್ಲ ಇದ್ದರೂ ಕೂಡ ಏನೋ ಇಲ್ಲ ಅಂತ ಅನ್ಸೋದು, ಈ ಥರ ಎಲ್ಲ ಆಗುತ್ತೆ ಇವರಿಗೆ ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳಿಗೆ. ಇದು ಒಂದು ನೆಗೆಟಿವ್ ಪಾಯಿಂಟ್. ಮತ್ತು ಒಳ್ಳೆ ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ. ಮತ್ತು ಮೊದಲ ಸಂತಾನ ಗಂಡು ಇರೋ ಸಾಧ್ಯತೆ ಜಾಸ್ತಿ ಇರ್ತದೆ ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳದ್ದು. ಇದು ಲಗ್ನದಲ್ಲಿ ಗುರು ಇರುವಂಥ ವ್ಯಕ್ತಿಗಳ ಒಂದು ಪರ್ಸನಾಲಿಟಿ. ಬಟ್ ಇಲ್ಲಿ ಕೆಲವು ರೂಲ್ಸ್ ಇದೆ. ನಿಮಗೆ ಲಗ್ನದಲ್ಲಿ ಗುರು ಇದ್ದರೆ ನಿಮಗದು ಚೆನ್ನಾಗಿ ಫಲ ಕೊಡಬೇಕಾದ್ರೆ ಒಂದು ಡಿಗ್ರಿ ಚೆನ್ನಾಗಿರಬೇಕು. ಡಿಗ್ರಿ ಒಂದು 6ರಿಂದ 24 ಡಿಗ್ರಿ ಒಳಗೆ ಗುರು ಇರಬೇಕು. ಮತ್ತು ಅಸ್ತಾಗಿರಬಾರ್ದು ಗುರುಗ್ರಹ ರಾಹು ಜೊತೆ ಇರಬಾರ್ದು, ಕೇತು ಜೊತೆ ಇರಬಾರ್ದು, ಶನಿ ಜೊತೆ ಇರಬಾರ್ದು. ರಾಹು ಕೇತು ಜೊತೆ ಇದ್ದರೆ ಫಲ ಅಷ್ಟಾಗಿ ಸಿಗಲ್ಲ. ರಾಹು ಆದಷ್ಟು ಸಿಂಗಲ್ ಆಗಿದ್ದರೆ ಒಳ್ಳೆಯದು. ಶನಿ ಜೊತೆ ಆಗಲಿ, ರಾಹು ಜೊತೆ ಆಗಲಿ, ಕೇತು ಜೊತೆ ಆಗಲಿ ಇರಬಾರ್ದು. ಮತ್ತು ಬೇರೆ ಕ್ರೂರ ಗ್ರಹಗಳ ದೃಷ್ಟಿ ಕೂಡ ಇರಬಾರ್ದು ಗುರುವಿಗೆ. ಈ ಥರ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ಫಲ ಕೊಡ್ತದೆ, ಇಲ್ಲಂತ ಹೇಳಿದ್ರೆ ಕಷ್ಟ. ಇದು ಲಗ್ನದಲ್ಲಿ ಗುರು ಇರೋಂಥ ವ್ಯಕ್ತಿಗಳ ಒಂದು ಪರ್ಸನಾಲಿಟಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.